ಆಗಮಿಸಿ ಈ ದಿನ ಕಟ್ಟಡ ಕಾರ್ಮಿಕ ಸಂಘ ಮತ್ತು ಕಾನೂನು ಸೇವಾ ಸಮಿತಿ ಇವರ ವತಿಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಾಗಿದ್ದು, ಇದರಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಹೇಳ್ಬಿಟ್ಟು ನಿಮಗೂ ಸಹ ಅದು ಅನ್ವಯಿಸ್ತದೆ. ಅದರ ಪ್ರತಿ ಕಾನೂನು ಸಹ ನಿಮ್ಗೆ ಅವಶ್ಯಕತೆ ಇರ್ತದೆ. ಆ ಕಾರಣದಿಂದ ನಾವು ಇವತ್ತು ಉಚಿತ ಕಾನೂನು ವತಿಯಿಂದ ನಾನು ಮತ್ತು ಕೆ ನಾಗರಾಜ ವಕೀಲರು ನಾವಿಬ್ಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಕಾನೂನು ಬಗ್ಗೆ ಸಹ ಸ್ವಲ್ಪ ಅರಿವು ಮೂಡಿಸೋದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈಗ ಮೊದಲಿಗೆ ಯಾರು ದುಡ್ಡು ಕೊಟ್ಟು ಕೆಲಸವನ್ನು ಮಾಡಿಸ್ತಾರೋ, ಅದೇನೇ ಕೆಲಸ ಆಗಿರಲಿ, ಯಾರು ದುಡ್ಡು ಕೊಟ್ಟು ಕೆಲಸವನ್ನು ಮಾಡಿಸ್ತಾರೋ ಅವರೇ ಮಾಲೀಕ ಅಂತ. ಯಾರು ದುಡಿಮೆ ಮಾಡಿ ಪ್ರತಿಫಲವಾಗಿ ತಮ್ಮ ಕೂಲಿಯನ್ನು ಯಾರು ತಗೊಳ್ತಾರೋ ಅವರೆಲ್ಲನೂ ಕಾರ್ಮಿಕ. ಯಾರು ದಿನನಿತ್ಯ ಹಗಲೆಲ್ಲ ದುಡಿದು ಸಾಯಂಕಾಲ ಅದಕ್ಕೆ ಪ್ರತಿಫಲವಾಗಿ ಯಾರು ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಇವತ್ತು ಪ್ರಪಂಚದಲ್ಲಿ ಎಲ್ಲ ವರ್ಗದಲ್ಲಿ ಯಾರು ದುಡಿದು ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಈವನ್ನು ಎಲ್ಲ ಏನು ದೊಡ್ಡ ದೊಡ್ಡ ಕಾರ್ಖಾನೆಗಳೆಲ್ಲ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಎಲ್ಲ ಫೀಲ್ಡಲ್ಲಿ ಇವನ ನಮ್ಮ ವ್ಯವಸಾಯದಲ್ಲಾಗಿರ್ಬೋದು, ಮತ್ತು ಬೀಡಿ ಸುತ್ತೋದ್ರಲ್ಲಿ, ವರ್ಕ್ಶಾಪಲ್ಲಿ, ಎಲ್ಲ ರೀತಿಯಲ್ಲಿ ಕಟ್ಟಡ ಕಾರ್ಮಿಕರ, ಕೇವಲ ಕಟ್ಟಡ ಕಾರ್ಮಿಕರಲ್ಲ, ಯಾರು ಪ್ರತಿನಿತ್ಯ ದುಡಿದು ತಮ್ಮ ದುಡಿಮೆಗೆ ಪ್ರತಿಫಲವಾಗಿ ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರನ್ನೂ ಸಹ ಕಾರ್ಮಿಕರು ಅಂತಲೇ ಭಾವಿಸ್ಬೇಕು. ಅದರಲ್ಲಿ ಇವತ್ತು ಏನು ಕಟ್ಟಡ ಕಾರ್ಮಿಕರ ಸಂಘ ಅನ್ನೋದು ಇವತ್ತು ಕೈ ಎತ್ಕೊಂಡು ಇವತ್ತಿನ ವಿಶೇಷ ನಿಮಗೋಸ್ಕರ ಹಬ್ಬ ಅಂತ ಏನು May 1 ನಿಮಗೋಸ್ಕರ ಕಾರ್ಮಿಕರ ದಿನಾಚರಣೆಯನ್ನು ವಿಶ್ವಸಂಸ್ಥೆಯು ಈ ದಿನವನ್ನು ನಿಗದಿಪಡಿಸಿದ್ದು, ಈ ಒಂದು ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನು ಇವತ್ತು ಎಲ್ಲ ವರ್ಷ ಪೂರ್ತಿ ಎಲ್ಲ ದುಡಿದ್ರು ಬೇರೆ ಬೇರೆ ಏನು ಎಲ್ಲ ಇದ್ರು ಇವತ್ತು ಮಾತ್ರ ಕಾರ್ಮಿಕ ದಿನಾಚರಣೆ ಅಂತ ನಾವು ನಿಮಗೆ ರಜೆ ಘೋಷಿಸಿ ಮತ್ತೆ ಇವತ್ತು ಹಬ್ಬ ಆಚರಿಸ್ಕೊಳ್ಳೋದಕ್ಕೆ ಒಂದು ವಿಶೇಷ ದಿನತೆ ಅಂತ ಸಹ ಹೇಳ್ಬೋದು. ಈ ಒಂದು ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನ ಈ ಮೊದಲ ಬಾರಿಗೆ ನಮ್ಮ ವಿಶ್ವಸಂಸ್ಥೆಯಲ್ಲಿ ತರಲಾಯಿತು. ನಮ್ಮ ಈ ಭಾರತ ದೇಶವೇ ಅಲ್ಲ, ಇಡೀ ಪ್ರಪಂಚದಲ್ಲೇನೆ ಸಹ ಈ ಒಂದು ದಿನಾಚರಣೆ ಕಾರ್ಮಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರ್ತಾರೆ, ಮಾಡಲಾಗಿದೆ. ಈ ಒಂದು ನಮ್ಮ ಭಾರತ ಸಂವಿಧಾನದ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ನಮ್ಮ ಭಾರತ ಸರ್ಕಾರದ ಕಾರ್ಮಿಕ ಸಚಿವರಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೇಮಕಗೊಂಡರು. ಆವಾಗೇ ನಮ್ಮ ದಿನಗೂಲಿ ಏನು ನಿಮ್ಮ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಏನಿದೆ, ದಿನಗೂಲಿ ಏನು ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆವಾಗ ದಿನಗೂಲಿಯನ್ನು ಫಿಕ್ಸ್ ಮಾಡಿ ಇಷ್ಟು ನಿಗದಿತ ದಿನಗೂಲಿ ಮಾಡೋದು. ಮತ್ತು ನಿಗದಿತ ಅವಧಿ ಏನು, ಒಬ್ಬ ಮನುಷ್ಯ 24 ಗಂಟೆ ದುಡಿಯೋದು ಮುಖ್ಯ ಅಲ್ಲ, ಕೇವಲ 8 ಗಂಟೆ ಮಾತ್ರ ದುಡಿಬೇಕು ಅಂತ ಅವಧಿಯನ್ನು ನಿಗದಿ ಮಾಡಿ ನಿಮ್ಗೆ ಕಟ್ಟಡ ಕಾರ್ಮಿಕರಿಗೆ ಏನು ಹಗಲೆಲ್ಲ ದುಡಿಯೋದು, ರಾತ್ರಿ ದುಡಿಯೋದು, ಓಟಿ ಮಾಡೋದು ಅದೆಲ್ಲ ಮುಖ್ಯ ಅಲ್ಲ. ಅವ್ರಿಗೆ ನಿಗದಿತ ಒಂದು ಇಷ್ಟು ಅವಧಿ ಮಾಡಬೇಕು, ಇಷ್ಟು ಅವಧಿ ರೆಸ್ಟ್ ತಗೋಬೇಕು ಅಂತ. ಮತ್ತು ESI, ನಿಮ್ಮ ಲೈಫ್ ಸೆಕ್ಯೂರಿಟಿ, PF, ಮುಂದಿನ ಭವಿಷ್ಯಕ್ಕಾಗಿ ಹಣದ ಸರ್ಕಾರದಿಂದ. PF ಅಂದರೆ ಗೊತ್ತಲ್ವಾ? PF ಅಂದರೆ ನಿಮ್ಮ ದಿನ ಸಂಬಳದಲ್ಲಿ ಒಂದಷ್ಟು ಹಣವನ್ನು PF ಡಿಪಾರ್ಟ್ಮೆಂಟ್ಗೆ ನೀವು ಕಟ್ಟಿದರೆ ಅದಕ್ಕೆ ಒಂದರ ಎರಡರಷ್ಟು ಹಣವನ್ನು ನೀವು ರಿಟೈರ್ಮೆಂಟ್ ಆದಾಗ ನಿಮಗೆ ವಾಪಸ್ ಬರುವಂಥದ್ದೇ. ಬೇರೆ ಈ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕಾದಲ್ಲಿ 1923ರಲ್ಲೇ ಕಾಯ್ದೆ ಜಾರಿಯಲ್ಲಿತ್ತು. ಆದರೆ ನಮ್ಮ ಇಂಡಿಯಾದಲ್ಲಿ ತದನಂತರ 1965ಕ್ಕೆ ಈ ಒಂದು ಕಾರ್ಮಿಕ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಅದರಡಿಯಲ್ಲಿ ನಿಮ್ಗೆ ಏನು ರಕ್ಷಣೆ ಬೇಕು, ಕಾರ್ಮಿಕರಿಗಾಗಿ ರಕ್ಷಣೆ ಮತ್ತು ನಿಮ್ಮ ಹಕ್ಕು ಏನೇನು ಹಕ್ಕುಗಳಿದೆ ಎಂಬುದ್ರ ಬಗ್ಗೆ ವಿಶಾಲವಾಗಿ ತಿಳಿಸ್ಕೊಟ್ಟು, ಅದನ್ನು ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ಎಲ್ಲಿ ನೀವು ಅದನ್ನು ನ್ಯಾಯ ತಗೋಬೇಕು, ಮತ್ತು ನಿಮಗೋಸ್ಕರ ಇದನ್ನು ಎಲ್ಲಿ ನೀವು ಚಾಲೆಂಜ್ ಮಾಡಬೇಕು, ಮತ್ತು ನಿಮಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಈ ಒಂದು ನೀವು ಈ ಕಾನೂನು ಅಡಿಯಲ್ಲಿ ನೀವು ಪ್ರತಿಫಲ ಪಡಿಬೇಕು ಅಂತ ಹೇಳಿದ್ರೆ, ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಿಮಗೆ ವಿಶೇಷ ನ್ಯಾಯಾಲಯ ಇದೆ. ಏನು ವರ್ಕ್ಮೆನ್ ಕಾಂಪನ್ಸೇಷನ್ ಆಕ್ಟ್ ಕೆಳಗಡೆ ಈ ಒಂದು ನೀವು ಜಿಲ್ಲಾ ನ್ಯಾಯಾಲಯದಲ್ಲಿ.